ಒಂದ್ಸಲಿ ನಾಲ್ಕು ಲಕ್ಷ ತನಕ ತೆಗೆದ್ವಿ.
ನಾಲ್ಕು ಲಕ್ಷ ತನಕ ತೆಗೆದಿರಿ.
ಆ ಟೈಮಿಗೆ ರೇಟ್ನೂ ಇರ್ತದೆ ಸರ್.
ಓಕೆ.
ಆಲ್ಮೋಸ್ಟ್ ನಮಗೆ ಡಿಸೆಂಬರ್ಲೇ ಚಾಲೂ ಆಗಿ sir eighty to hundred ಹಾಂ ಕೆ ಜಿ.
K G. ಓಕೆ.
ನಾವು ತೆಗೆದಿದ್ದು ಒಂದು ಎಪ್ಪತ್ತು ಟನ್ ತೆಗೆದಿವಿ ಸರ್.
ಎಪ್ಪತ್ತು ಟನ್ ಒಂದು ವರ್ಷಿಗೆ.
ಒಂದು ವರ್ಷಕ್ಕೆ.
ಎಪ್ಪತ್ತು ಟನ್ ಸರ್. ಮಾರ್ಕೆಟ್. ಸರ್ ನಮಸ್ಕಾರ ಸರ್, ನಿಮ್ಮೆಲ್ಲರಿಗೆ ಕೃಷಿ ಮಷಿನ್ಗೆ ಸ್ವಾಗತ ಸರ್. ಆ್ಯಕ್ಚುಲಿ ಸರ್ ಆ್ಯಕ್ಚುಲಿ ನಾವು ಒಂದು ವಿಡಿಯೋ ಮಾಡೋದು ಉದ್ದೇ ಉದ್ದೇಶ ಏನಂದ್ರೆ ನಮ್ಮ ರೈತರಿಗೆ ನಮ್ಮ ರೈತರಿಂದ ರೈತರಿಗೆ ಬೆನಿಫಿಟ್ ಆಗ್ಬೇಕಂತೇಳಿ. ಯಾಕಂದ್ರೆ ನಮ್ದು ಗುಲ್ಬರ್ಗ ಜಿಲ್ಲೆಯಲ್ಲಿ ಎಲ್ಲ ಹಲವಾರು ಬೆಳೆಗಳು ಬೆಳೆಸ್ತಾರೆ ಸರ್, ಆದ್ರೆ ನಮ್ಮ ರೈತರಿಗೆ ಗೊತ್ತಿಲ್ಲ. ಖಾಲಿ ತೊಗರಿ ಮೇಲೆ ಫೋಕಸ್ ಮಾಡ್ತಾಯಿದ್ವಿ. ಈಗ ನೀವು ಇಲ್ಲಿ ನುಗ್ಗೆಕಾಯಿ ಹಾಕ್ತಿದ್ರಿ ಸರ್. ಸೊ ನಿಮ್ದು ಒಂದು ವಿಡಿಯೋ ಮುಖಾಂತರ ನಮ್ಮ ರೈತರಿಗೆ ಬೆನಿಫಿಟ್ ಆಗ್ಬೋದು ಅಂಥೇಳಿ ಒಂದು ಉದ್ದೇಶದಿಂದ ಒಂದು ಇದು ವಿಡಿಯೋ ಮಾಡ್ತಿದ್ವಿ ಸರ್. ನಿಮ್ದು ಒಂದು ಕಿರು ಪರಿಚಯ ಹೇಳ್ರಿ, ಯಾವ ಊರು ಏನಂತ ಹೇಳಿ. ಆಮೇಲೆ ಇದು ನುಗ್ಗೆಕಾಯಿ ಎಷ್ಟು ವರ್ಷದಿಂದ ನೀವು ಮಾಡ್ತಾಯಿದ್ರಿ, ಆಮೇಲೆ ನಿಮಗೆ ಏನು ಬೆನಿಫಿಟ್ ಆಗತ್ತ ಅಥವಾ ಇಲ್ಲ, ಅಥವಾ ನಮ್ಮ ರೈತರು ಮಾಡ್ಬೋದು ಅಥವಾ ಇಲ್ಲ ಅಂತ ಹೇಳಿ ನೀವೊಂದು ಸಜೆಷನ್ ಸರ್, ಅದು ಒಂದು ನಮ್ಗೆ ಹೇಳಿ ಹೇಳ್ರಿ ಸರ್, ನಿಮ್ಮ ಕಿರು ಪರಿಚಯ ಸರ್.
ಸರ್, ನಾ ಅಣ್ಣಾರಾವ್ ಪಾಟೀಲ್ ಅಂತ ಹೇಳಿ. ಯೂಶ್ವಲಿ ಡ್ರಮ್ ಸ್ಟಿಕ್ನ ಮೇಂಟೈನ್ ಮಾಡೋದು ನಮ್ಮ ತಮ್ಮ ಸರ್, ಮಲ್ಲಿಕಾರ್ಜುನ್ ಪಾಟೀಲ್ ಅಂತ ಹೇಳಿ.
ಓಕೆ ಸರ್. ಹ್ಞೂ ಹ್ಞೂ
ಫೈವ್ ಇಯರ್ಸ್ನಿಂದ ಮೇಂಟೈನ್ ಮಾಡ್ತಾ ಇದ್ದೀನಿ ಸರ್ ಅವನೇ.
Okay sir.
So ಚೆನ್ನಾಗಿ ಈಲ್ಡ್ನು ಬಂದಿದೆ ಸರ್.
ಹ್ಞೂ ಹ್ಞೂ
ಮಾರ್ಕೆಟಿಂಗ್ನು ಹೈದ್ರಾಬಾದ್ ಮಾಡ್ತಾರೆ ಸರ್ ಅವರು.
ಓಕೆ
ಅದ್ರ ವಿವರವಾಗಿ ಏನೇ ನೀವು ಸಜೆಷನ್ ಕೇಳಬೇಕಾದ್ರೆ ಅವ್ರು ಕೇಳ್ಬೋದು.
ಸರ್. ನಿಮ್ಮದು ಯಜಮಾನ್ ನಿಮ್ಮ ಹೆಸರು?
ಇವ್ರು ನಮ್ಮ ಕಾಕೋರ್ ಸರ್, ನರೇಂದ್ರ ಪಾಟೀಲ್ ಅಂತ ಹೇಳಿ.
ಓಕೆ.
ನಮ್ಮ ಫಾದರ್ ಈಗ ವೀರೇಂದ್ರ ಪಾಟೀಲ್ ಹೇಳ್ದಲ್ಲ ಸರ್, ಅವ್ರ ತಮ್ಮವ್ರು ಆಗ್ಬೇಕು ಸರ್.
ಹಾಂ ಹಾಂ ಹೌದು ಸರ್. Okay sir, okay.
ಅವಾಗ ಜಾಯಿಂಟ್ ಇದ್ವಿ ಸರ್, ಫ್ಯಾಮಿಲಿ ಕೂಡೇ ಮಾಡ್ತಿದ್ವಿ ಸರ್ ಅಗ್ರಿಕಲ್ಚರ್ನ.
ಹ್ಞೂ ಹ್ಞೂ ಓಕೆ.
ಈಗ ರೀಸೆಂಟಾಗಿ ಅವ್ರು ಅವ್ರು ಸಪ್ರೇಟ್ ಸರ್, ನಾವು ಸಪ್ರೇಟ್ ಅಂತ.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮ ಹೆಸರು ಸರ್?
ಮಲ್ಲಿನಾಥ್ ಪಾಟೀಲ್ ಅಂತ.
ಹಾಂ ಹಾಂ
ನಾವು ಇವರು ಸಣ್ಣ ಮಗ.
ಓಕೆ ಸರ್. ಇದು ಪ್ಲಾಂಟೇಶನ್ ಯಾವಾಗ ಮಾಡಿರಿ ಸರ್?
ಇದು ಐದು ವರ್ಷ ಆಯ್ತು ಸರ್ ಇದು ಪ್ಲಾಂಟೇಶನ್ ಮಾಡಿ.
ಹಾಂ ಹಾಂ
ಇವಾಗ ಐದನೇ ವರ್ಷ ರನ್ನಿಂಗ್ ಇದೆ.
ಓಕೆ.
ಹಾಂ, ಇದು ಒಡಿಸಿ ತ್ರೀ ಅಂತ ಬರ್ತದೆ ಸರ್ ಇದು.
ಈ ತಳಿ ಯಾವ್ದು ಸರ್ ಇದು? ಒಡಿಸಿ ತ್ರೀ ಅಂದ್ರೆ ಎಲ್ಲಿಂದ ತಂದ್ರಿ ಸರ್ ಇದು ತಳಿ?
ಹಾಂ,
ಅಂದ್ರೆ ನಮ್ಮ ರೈತರಿಗೆ ಏನಾರ ಬೇಕಂದ್ರೆ ಹೇಳಬೇಕಲ್ಲ ಸರ್ ಲೊಕೇಶನ್, ಅಥವಾ
ಇದು ನಾವು ಸೀಡ್ಸ್, ಇದು ಅವ್ರ ಕಂಪ್ನಿಲೇ ಸೀಡ್ಸ್ ಕಳಿಸಿದ್ರು ಸರ್ ಅವ್ರು ನಮಗೆ.
ಅಂದ್ರೆ ಕಂಪ್ನಿ ಯಾವುದು ಅಂತ ಅಂತ ಸರ್?
ಅಗ್ರಿ ಮಾರ್ಟ್ನಲ್ಲಿ ತರಿಸಿದ್ರು ಸರ್.
ಅಗ್ರಿಮಾರ್ಟ್, ಓಕೆ, ಅಲ್ಲಿಂದ ತಂದಿರಿ ಸರ್.
ಹಾಂ, ಒಡಿಸಿ ತ್ರೀ ಅಂತ ಕಂಪ್ನಿ ಅಂತ ಅಲ್ಲಿಂದ ತರಿಸಿ ಇದು ನಾವೇ ಪ್ಲಾಂಟ್
ಓಕೆ, ಹಾಂ ಓಕೆ.
ನರ್ಸರಿ ಇದೆ ಅಲ್ಲ ಸರ್
ನರ್ಸರಿ ಸರ್, ಅಲ್ಲಿ ಇದು ಮಾಡ್ಕೊಂಡು ಇದು ಮಾಡಿದೆ ಸರ್.
ಸರ್. ಹ್ಞೂ,
ಎಷ್ಟು ಬಿತ್ತು ಸರ್ ಒಂದು ಪ್ಲಾಂಟೇಶನ್ ಅಂದಾಜು ಖರ್ಚು?
ಅರೌಂಡ್ ಎಲ್ಲ ಅಂದರೆ ನಮಗೆ ಟೆನ್ ರುಪೀಸಿಗೆ ಒಂದು ಬರ್ತದೆ ಸರ್. ಕಮ್ಮಿ ಹೆಚ್ಚ ಅಂದ್ರೂ ಅಷ್ಟೇ ಬರ್ತದೆ ಸರ್.
ಬಂದ್ಬಿಡ್ತದೆ ಸೀದಾ ಸೀದಾ. ಓಕೆ ಸರ್.
ಹ್ಞೂ
ಸರ್ ಇದಕ್ಕೆ ಪ್ಲಾಂಟೇಶನ್ ಮಾಡಿದ್ದಕ್ಕೆ ಸ್ಪೇಸಿಂಗ್ ಏನೇನು ಇಟ್ಟಿರಿ ಸರ್ ಇದಕ್ಕೆ?
ಸರ್, ಇದು ನಾವು ಹನ್ನೆರಡು ಎಂಟು ಇಟ್ಟಿವಿ ಸರ್. ಇದು ಹನ್ನೆರಡು ಸಾಲು, ಹಾಂ, ಗಿಡದ ಗಿಡಕ್ಕೆ ಎಂಟು ಫೀಟ್ ಇಟ್ಟಿವಿ.
ಹನ್ನೆರಡು ಅಂದರೆ ರೋ ಟು ರೋ, ಸಾಲಿನ ಸಾಲ ಎಂಟು ಫೀಟ್ ಇಟ್ಟಿರಿ ಸರ್.
ಹ್ಞೂ,
ಆಮೇಲೆ ಇದು ಪ್ಲಾಂಟೇಶನ್ ಮಾಡಿದ್ಮೇಲೆ ಎಷ್ಟು ತಿಂಗಳಿಗೆ ಚಾಲು ಆಗ್ತದೆ ಸರ್ ಕಾಯಿಗಳು?
ಇದು ಆಲ್ರೆಡಿ ಪ್ಲಾಂಟೇಶನ್ ಮಾಡಿದ್ರಪ್ಲೆ ಫಸ್ಟ್ ಇಯರಿಗೆ ಇಲ್ಲಿ ಚಾಲೂನೇ ಆಗ್ತದೆ.
ಫಸ್ಟ್ ಇಯರಿಗೆ.
ಹಾಂ, ಅಂದರೆ ಫಸ್ಟ್ ಇಯರ್ ಸ್ವಲ್ಪ ಕಮ್ಮಿ ಬರ್ತದೆ ರೀ.
ಓಕೆ. ಹಾಂ ಹಾಂ
ಹಾಂ, ಸೆಕೆಂಡ್ ಇಯರ್ ಹಿಡಿದು ಈಲ್ಡ್ ಜಾಸ್ತಿ ಆಗ್ತದೆ.
ಇಳು ಜಾಸ್ತಿ ಸರ್.
ಹ್ಞೂ,
ಈಗ ಪ್ಲಾಂಟೇಶನ್ ಮಾಡಿದ್ಮೇಲೆ ಸರ್ ಇದು ಗೊಬ್ಬರ ಏನೇನು ಹಾಕಿರಿ ಸರ್? ಅಂದ್ರೆ ಫಸ್ಟಿಗೆ ಫಸ್ಟಿಗೆ
ಇದಕ್ಕೆ ಗೊಬ್ಬರ ಫಸ್ಟ್ ಬೇಕಾ ಇದು ತಿಪ್ಪೆ ಗೊಬ್ಬರ ಸರ್. ಅದು ತಿಪ್ಪೆ ಗೊಬ್ಬರ ಹಾಕೀವಿ ರೀ.
ತಿಪ್ಪೆ ಗೊಬ್ಬರ ಹಾಕಿರಿ ಸರ್. ಓಕೆ.
ಆಮೇಲೆ ಇದು ಎನ್ ಪಿ ಕೆ ten twenty six twenty six ಅಂತ ಬರ್ತದೆ.
ಏನು ಹಾಂ ಸರ್. ಅಂದರೆ ಎಷ್ಟು ಗ್ಯಾಪ್ ಇಂಟರ್ವಲ್ ಅಂತ ಹೇಳಿ ಹಾಕಿರಿ ಸರ್ ಇದಕ್ಕೆ?
ಫಸ್ಟ್ ಪ್ಲಾಂಟಿಂಗ್ ಮಾಡಿದ್ರಪ್ಲೆ ಎನ್ ಪಿ ಕೆ ಏನು ಯೂಸ್ ಮಾಡಿಲ್ಲ ಸರ್ ನಾವು.
ಹ್ಞೂ ಹ್ಞೂ
ಫಸ್ಟ್ ಪ್ಲಾಂಟಿಂಗ್ ಮಾಡೋ ಟೈಮಿಗೆ ಇದು ತಿಪ್ಪೆ ಗೊಬ್ಬರ, ಬೇವಿನ ಹಿಂಡಿ ಇದೆಲ್ಲ ಹಾಕಿ ಪ್ಲಾಂಟಿಂಗ್ ಮಾಡಿವಿ ಸರ್.
ಹಾಂ ಹಾಂ
ಸ್ವಲ್ಪ ಗಿಡ ದೊಡ್ಡ ಈಗ ಏನು ಫ್ಲವರಿಂಗ್ ಚಾಲು ಆಗ್ತದೆ ಅನ್ನೋಣ ಆ ಟೈಮಿಗೆ ಎನ್ ಪಿ ಕೆ ಯೂಸ್ ಮಾಡಿ sir.
ಓಕೆ. ಹಾಂ ಹಾಂ N P K use ಮಾಡಿರಿ ಸರ್.
ಹ್ಞೂ
ಅಂದ್ರೆ ಒಂದು ಎಕರೆಗೆ ರೆಕಮೆಂಡೇಷನ್ ಏನು ಸರ್ ತಿಪ್ಪೆ ಗೊಬ್ಬರದ್ದು?
ಒಂದು ಎಕರೆ ಒಂದು ಎಕರೆಗೆ ಸರ್ ಸ್ವಲ್ಪ ಫಸ್ಟ್ ಇಯರ್ ಏನಷ್ಟು ಜಾಸ್ತಿ ಬೇಕಾಗಿಲ್ಲ.
ಹಾಂ ಹಾಂ
ಪರ್ ಎಕರ್ ನಾವು ಒಂದೊಂದು ಬ್ಯಾಗ್ ಕೊಟ್ಟರು ನಡೀತದೆ.
ಅಂದ್ರೆ ಒಂದು ಒಂದು ಬ್ಯಾಗ್ ಪ್ರತಿ ಎಕರೆಗೆ
ಪ್ರತಿ ಎಕರೆ ಕೊಡೋದು
ತಿಪ್ಪೆ ಗೊಬ್ಬರ ಅಷ್ಟೇ?
ತಿಪ್ಪೆ ಗೊಬ್ಬರ sir, N P K
ಹಾಂ, N P K sir. Okay. ತಿಪ್ಪೆ ಗೊಬ್ಬರ ಎಷ್ಟು ಹೆಕ್ಟೇರ್ ಹಾಕ್ರಿ ಸರ್ ಅದಕ್ಕೆ?
sir. ತಿಪ್ಪೆ ಗೊಬ್ಬರ ಒಂದು ಗಿಡಕ್ಕೆ ನಮ್ಮ ಬೂ ಒಂದು ಬುಟ್ಟಿ
ಬುಟ್ಟಿ ಒಂದು ಬುಟ್ಟಿ twenty K
Twenty twenty K G
ಸ್ವಲ್ಪ ಫಸ್ಟ್ ಇಯರ್ ಸ್ವಲ್ಪ ಸ್ವಲ್ಪ ಬೇಕಾಗ್ತದೆ, ಸೆಕೆಂಡ್ ಇಯರ್ ಆಗ್ಬೋದು ಸರ್ ಜಾಸ್ತಿ.
ಜಿ. ಹ್ಞೂ ಹ್ಞೂ ಹಾಂ, ಓಕೆ ಸರ್.
ಎರಡು.
ಹ್ಞೂ
ಆಮೇಲೆ ಸರ್ ಇದಕ್ಕೆ ಎಷ್ಟು ಟೋಟಲ್ ಎಷ್ಟು ಎಕರೆ ಸರ್ ಇದು?
ಇದು ಟೋಟಲ್ ಹದಿನೈದು ಎಕರೆ ಐತೆ ಸರ್. ಇದು ಒಂದು ಐದು ಎಕರೆ ನೀರಿನ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ಅಂತೇಳಿ ತೆಗೆದು ಹತ್ತು ಎಕರೆ ಇಟ್ವಿ.
ಹಾಂ ಹಾಂ ಹತ್ತು ಎಕರೆ ಇಟ್ರಿ ಸರ್. ಓಕೆ.
ಹ್ಞೂ
ಆಮೇಲೆ ಮೇನ್ ಪ್ರಾಬ್ಲಮ್ ಏನು ಬರ್ತದೆ ಸರ್ ಅಂದ್ರೆ ನಮ್ಮ ರೈತರು ಏನಾರ ಹಾಕ್ಬೇಕಂದ್ರೆ ಇದಕ್ಕೆ ನಾವು ಅದು ಕಂಟ್ರೋಲ್ ಮಾಡ್ಕೊಂಡ್ರೆ ನಮಗೆ ಚೆನ್ನಾಗಿ ಬರ್ತದೆ. ಆ ಥರ ರೋಗಗಳಾಗಲಿ ಅಥವಾ ನೀರಿನ ಅಂಶ ಆಗಲಿ ಅಥವಾ
ಇದಕ್ಕೆ ಆ ಥರ ಇದು ರೋಗ ಬರ್ತದೆ ಅಂತೇಳಿ ಏನು ಇದು ಇಲ್ಲ ಸರ್. ಇದಕ್ಕೆ ಇದಕ್ಕೆ ಮೇಜರ್ ಬರೋದೇನಪ್ಪ ಅಂದ್ರೆ ನಿಮಗೆ ಇಲ್ಲಿ ಗಿಡಕ್ಕೆ ಒಂದು ಹುಳ ಬರ್ತದೆ ಸರ್.
ಹ್ಞೂ
ಅದು ಈ ಇಲ್ಲಿ ಒಂದು ಹೋಲ್ ಹಾಕಿ ಅದು ಇಲ್ಲೆಲ್ಲ ಒಳಗೆ ಪೂರ ತಿಂತು ಸರ್.
ಓಕೆ. ಹ್ಞೂ ಹ್ಞೂ
ಅದು ಅದು ಒಂದು ಬರ್ತದೆ ಸರ್, ಅದು ಮೇಜರ್ ಅಂದ್ರೆ.
ಹ್ಞೂ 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 ಹ್ಞೂ
ಅದಕ್ಕೆ ಬಿಟ್ಟು ಜಾಸ್ತಿ ಏನು ಬರಂಗಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಬೂದಿ ರೋಗ ಅಂತ ಒಂದು ಬರ್ತದೆ ಸರ್, ಪೌಡ್ರಿ ಮಿಲಿಡಿವ್, ಅದನ್ನು ಕಂಟ್ರೋಲ್ ಆಗ್ತದೆ ಸರ್.
ಪೌಡ್ರ್. ಹಾಂ ಸರ್.
ಅದು ಕೊಂಚ ಆಯಿತು.
ಹ್ಞೂ ಹ್ಞೂ ಹ್ಞೂ
ಫ್ಲವರ್ ಡ್ರಾಪಿಂಗ್ ಮಳೆ ಜಾಸ್ತಿ ಆಯ್ತು ಅಂದ್ರೆ ಫ್ಲವರ್ ಡ್ರಾಪ್ ಆಗ್ತದೆ.
ಫ್ಲವರ್ ಡ್ರಾಪ್ ಮಳೆ ಜಾಸ್ತಿ ಆದ್ರೆ ಸರ್.
ಹ್ಞೂ ಅಷ್ಟೇ.
ಓಕೆ.
ಮಳೆ ಸ್ವಲ್ಪ
ಈಗ ಅದು ಒಂದು ರೋಗ ಇದು ಏನು ಸರ್, ಒಂದು ಇದು ಹುಳ ಬರ್ತದಲ್ಲ, ಅದಕ್ಕೆ ಏನು ಕಂಟ್ರೋಲ್ ಏನು ಔಷಧಿ ಹೊಡಿತೀರಿ ಸರ್ ಅದಕ್ಕೆ?
ಅದಕ್ಕೆ ನೋಡಿ ಸರ್, ಇನ್ನೊಂದು ನಾವು ಕ್ಲೀನ್ ಇಟ್ಟರೆ ಅದನ್ನು ಬರಂಗಿಲ್ಲ ಸರ್.
ಓಕೆ, ಮೇನ್ ಕ್ಲೀನ್ ಇಡಬೇಕು.
ಕ್ಲೀನ್ ಇಟ್ಟರೆ ಅದನ್ನು ಬರಂಗಿಲ್ಲ ರೀ.
ಹಾಂ ಹಾಂ
ನಾವು ಜಾಸ್ತಿ ಹುಲ್ಲು ಅದು ಆ ಥರ ಏನಾರ ಇತ್ತಂದ್ರೆ ಅದು ಸ್ವಲ್ಪ ಜಾಸ್ತಿ ಚಾನ್ಸಸ್ ಇದೆ ಸರ್ ಅದು.
ಓಕೆ.
ಹ್ಞೂ ಅದು ಬತ್ತಂದ್ರೂ ನಾವು ಕ್ಲೋರೋ ಪ್ಯಾರಿಪಸ್ ಫಿಫ್ಟಿ ಸಿ ತೊಗೊಂಡು ಇಂಜೆಕ್ಷನ್ಲೇ ಆ ಹೋಲ್ನಲ್ಲಿ ಹಾಕಿ ಬಂದ್ ಮಾಡಿಬಿಡ್ತೀವಿ ಸರ್ ಅದು.
ಹ್ಞೂ ಹ್ಞೂ ಓಕೆ, ಕಂಟ್ರೋಲ್ ಅಲ್ಲೇ ಕಂಟ್ರೋಲ್ ಆಗಿಬಿಡ್ತದೆ ರೀ.
ಹಾಂ, ಅಲ್ಲೇ ಕಂಟ್ರೋಲ್ ಆಗಿಬಿಡ್ತೀವಿ ಸರ್.
ಓಕೆ ಸರ್. ಆಮೇಲೆ ಅದು ಬೂದಿ ರೋಗ ಬಂದಾಗ ಸರ್ ಅವಾಗ ಏನು ಮಾಡ್ತೀರಿ ಸರ್ ಅದು?
ಅವಾಗ ನಾವು ನೋಡಿ ಸರ್, ಇದು ರೆಡೋಮಿಲ್ ಗೋಲ್ಡು ಆಯಿತು, ಅದು ಅದಕ್ಕೆ ಕಂಟ್ರೋಲ್ ಆಗಿಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮೇಜರ್ ಏನಿಲ್ಲ ಸರ್ ಅದು.
ಓಕೆ ಸರ್, ಡೈರೆಕ್ಟ್ ಸ್ಪ್ರೇ ಮಾಡಿಬಿಡ್ತೀರಿ ಅದಕ್ಕೆ?
ಹಾಂ, ಡೈರೆಕ್ಟ್ ಸ್ಪ್ರೇ ಮಾಡಿಬಿಡ್ತೀವಿ
ಓಕೆ. ಆಮೇಲೆ ಸರ್ ಫ್ಲವರ್ ಡ್ರಾಪ್ ಅಂದ್ರೆ ಎದಕ್ಕೆ ಮೇನ್ ಕಾರಣ sir flower drop ಆಗ
ಸರ್. flower ಡ್ರಾಪಿಂಗ್ ಮಾಯ್ಶ್ಚರ್ ಜಾಸ್ತಿ ಆಯ್ತು ಅಂದರೆ
ಹೆಚ್ಚಿಗೆ ಆಯ್ತಂದ್ರೆ ಫ್ಲವರ್ ಡ್ರಾಪ್ ಆಗುತ್ತೆ, ಅದು ಥಂಡಿ ಆಯ್ತಂದ್ರೆ ಫ್ಲವರ್ ಡ್ರಾಪ್ ಆಗ್ತದೆ ರೀ.
ಫ್ಲವರ್ ಡ್ರಾಪ್ ಆಗ್ತದೆ ಸರ್. ಹಾಂ,
ಓಕೆ.
ಮಳಿ ಜಾಸ್ತಿ ಐತಂದ್ರೆ ಹಾಂ ರೀ, ಈ
ಮಳೆ ಜಾಸ್ತಿ ಆಯ್ತು ಅಂದ್ರೆ ಫ್ಲವರ್ ಡ್ರಾಪ್ ಆಗ್ತದೆ.
ಹಾಂ ಸರ್.
ತೊಗರಿ
ಈ ಟೈಮಿಗೆ
ಹಾಂ ಸರ್.
ಏನಿರುತ್ತಲ್ಲ ಸರ್, ಅದಕ್ಕಿಂತ ಸ್ವಲ್ಪ ವೀಕ್ ಸರ್ ಇದು ಫ್ಲವರ್.
ಓಕೆ ಓಕೆ ಹಾಂ ಹಾಂ
ಭಾಳ ಜಲ್ದಿನೇ ಡ್ರಾಪ್ ಆಗಿಬಿಡುತ್ತೆ.
ಓಕೆ. ಸೊ ಅದಕ್ಕೆ ಕಂಟ್ರೋಲ್ ಯಾವ ಥರ ಮಾಡ್ತೀರಿ ಸರ್? ಅಂದರೆ ನೀರು ಬಡ ಸ್ಟಾಪ್ ಮಾಡ್ತೀರಿ ಅಥವಾ ಯಾವ ಥರ?
ನೀರು ಸ್ಟಾಪ್ ಮಾಡ್ತೀವಿ ಸರ್, ಕಂಪ್ಲೀಟ್ಲಿ ಸ್ಟಾಪ್.
ಕಂಪ್ಲೀಟ್. ಹಾಂ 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 ಸರ್.
ಈ ಈ ವರ್ಷ ಮಳೆ ಜಾಸ್ತಿ ಇದಲ್ಲ ಸರ್. ಈಗ ಈಗ ಆಲ್ರೆಡಿ ಫಿಫ್ಟಿ ಪರ್ಸೆಂಟ್ ಫ್ಲವರ್ ಬಿಟ್ಟಿತ್ತು ಸರ್. ಈಗ ಈಗ ಆಲ್ರೆಡಿ ಅಷ್ಟು ಉದುರಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಬಿಸಿಲು ಚಾಲೂ ಆಗಿ ಹಿಡಿದು ಮತ್ತೆ ಫ್ಲವರಿಂಗ್ ಚಾಲೂ ಆಗಿದೆ ಸರ್.
ಹಾಂ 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 ಹಾಂ
ಅದಕ್ಕೆ ಸ್ವಲ್ಪ ನೀರು ನಾವು ಕಮ್ಮಿ ಮಾಡೀವಿ ಸರ್. ಈಗ ಈಗ ಇನ್ನೊಂದು ಸ್ವಲ್ಪ ಎರಡು ದಿನ ಆದಮೇಲೆ ನೀರು ಚಾಲು ಮಾಡ್ತೀವಿ.
ಓಕೆ.
ನೀರು ಎಂಟು ದಿನಕ್ಕೊಮ್ಮೆ ಚಾಲು ಮಾಡಿದ್ರೆ ಸಾಕು ಸರ್, ಸಫಿಷಿಯೆಂಟ್ ಆಗ್ತದೆ.
ಇದು ವಿಂಟರ್ ಟೈಮಲ್ಲ, ಬ್ಯಾ ಬ್ಯಾಸಿಗೆ ಟೈಮಾಗ ಸರ್, ಸಮ್ಮರ್ ಟೈಮ್ನಲ್ಲಿ ನಾವು?
ಹಾಂ, ವಿಂಟರ್ ಬ್ಯಾಸ್ಗಿದಾಗ ಆಲ್ರೆಡಿ ಇದಕ್ಕೆ ಏನಿರುತ್ತೆ ಸರ್, ಫ್ರೂಟಿಂಗ್ ಚಾಲೂ ಆಗಿರ್ತದೆ ಸರ್.
ಓಕೆ.
ಆವಾಗ ನಾವು ಜಾಸ್ತಿ ಬಿಟ್ರು ಏನೂ ಪ್ರಾಬ್ಲಮ್ ಇಲ್ಲ.
ಫ್ರೂಟಿಂಗ್ ಆ ಟೈಮ್ನಲ್ಲಿ ಆಗ್ತದೆ ಸರ್ ಅದು?
ಹಾಂ, ಫ್ರೂಟಿಂಗ್ ಟೈಮ್ನಾಗ ನೀವು ನೀರು ಸ್ವಲ್ಪ ಹೆಚ್ಚು ಕಮ್ಮಿ ಬಿಟ್ರು ನಡೀತದೆ ರೀ.
ಹಾಂ
ಫ್ಲವರಿಂಗ್ ಟೈಮಿಗೆ ನೀರು ಜಾಸ್ತಿ ಆಯ್ತು ಅಂದ್ರೆ ಫ್ಲವರ್ ಡ್ರಾಪ್ ಆಗ್ತದೆ ಸರ್. ಹಾಂ, ಅದು ಒಂದು ಕಂಟ್ರೋಲ್ ಮಾಡ್ಕೋಬೇಕು ಸರ್.
ಓಕೆ, ಅದು ಒಂದು ಕಂಟ್ರೋಲ್ ಮಾಡ್ಕೋಬೇಕು ಸರ್. ಹಾಂ ಹಾಂ ಫ್ಲವರ್ ಟೈಮ್ನಾಗ ನೀರು ಕಡಿಮೆ ಬಿಡಬೇಕು.
ಫ್ಲವರ್ ಟೈಮ್ನಾಗ ನೀರು ಜಾಸ್ತಿನೂ ಮಾಡ್ಬಾರ್ದು ಸರ್, ಕಮ್ಮಿನೂ ಮಾಡ್ಬಾರ್ದು.
ಹಾಂ, ಕಡಿಮೆ ನೋಡೋದು ನಮಗೆ ಎಷ್ಟು.
ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಇಡಬೇಕು.
ಆ ಕಾಯಿ ಟೈಮ್ನಾಗ ಸ್ವಲ್ಪ ನೀರು ಹೆಚ್ಚಿಗೆ ಬಿಟ್ಟರೆ ನಾವು ಒಳ್ಳೇದು ನಮ್ದು.
ಒಳ್ಳೆಯದು.
ಓಕೆ, ಕಾಯಿನ.
ಸರ್. ಇದು ಪ್ರಾಬ್ಲಮ್ ಅಂದ್ರೆ ಇದೇನು ಫ್ಲವರ್ ಬಿಟ್ಟಿರ್ತಲ್ಲ ಸರ್, ಆ ಟೈಮಲ್ಲಿ ಮಳೆ ಬಂತಂದ್ರೆ ಪ್ರಾಬ್ಲಮ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಅಂದ್ರೆ ಅದು ಆ ಫೋರ್ಸ್ಲಿಂತ ಡ್ರಾಪ್ ಆಗಿಬಿಡ್ತಾವೆ.
ಓಕೆ ಸರ್, ಓಕೆ ಓಕೆ ಹಾಂ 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 ಮೇನ್.
ಮೇನ್ ಮೇಜರ್ ಪ್ರಾಬ್ಲಮ್ ಅದು ಸರ್. ಆಮೇಲೆ ಮಾಯಿಶ್ಚರ್ ವೇರಿಯೇಷನ್ ಆದಾಗೂ ಪ್ರಾಬ್ಲಮ್ ಆಗುತ್ತೆ
ಹ್ಞೂ ಹ್ಞೂ ಸರ್, ಸಮ್ಮರ್ ಟೈಮಲ್ಲಿ ಫ್ರೀಕ್ವೆಂಟ್ಲಿ ನೀರು ಯಾವಾಗ ಬಿಡ್ತೀವಿ? ಯಾಕಂದ್ರೆ ನಮ್ಮ ಗುಲ್ಬರ್ಗ ಈ ಟೆಂಪ್ರೇಚರಿಗೆ ನೀವು ಐದು ವರ್ಷದಿಂದ ಮಾಡ್ತೀರಿ ಸರ್. ಸೊ ಈ ಟೆಂಪ್ರೇಚರಿಗೆ ಡೈಲಿ ಬಿಡ್ತಿರೋ ಏನೋ ವೀಕ್ಲಿ ಬಿಡ್ತಿರೋ ಯಾವ ಥರ ಸರ್?
ಸರ್, ಡ್ರಿಪ್ ಇತ್ತಂದ್ರೆ ಡೈಲಿ ಬಿಡ್ಬೋದು ರೀ.
ಓಕೆ ಸರ್,
ಡ್ರಿಪ್ ಇದ್ದಿದ್ದಿಲ್ಲ, ನೀವು ಫ್ಲಡ್ಲೇ ಮಾಡ್ತಿದ್ರಿ ಅಂದ್ರೆ, ಫ್ಲಡ್ ಇರಿಗೇಷನ್ ಮಾಡ್ತಿದ್ರಿ ಅಂದ್ರೆ ಎಂಟು ದಿನಕ್ಕೊಮ್ಮೆ ಬಿಟ್ಟರು ನಡೀತದೆ.
ಓಕೆ ಸರ್, ಹಾಂ ಆ ಥರ ಸರ್. ಮತ್ತು ಇದಕ್ಕೆ ಫ್ಲವರ್ ಡ್ರಾಪ್ ಸಲುವಾಗಿ ಏನಾದರೂ ಔಷಧಿ ಏನಾದ್ರು ಹೊಡಿತೀರಿ ಅಥವಾ ಏನೋ ಆ ಥರ?
ಸರ್. ಇದು ಮಳೆ ಇದ್ದಾಗ ಮಾತ್ರ ಸರ್ ಅದು.
ಹಾಂ ಹಾಂ ಹಾಂ
ಇರ್ಲಿಲ್ಲ ಅಂದ್ರೆ ಏನು ಫ್ಲವರ್ ಡ್ರಾಪ್ ಆಗಂಗಿಲ್ಲ ಸರ್
ನಾರ್ಮಲ್ ಟೈಮಿಗೆ ಫ್ಲವರ್
ಪ್ರಾಪರ್ ಆಗಲ್ಲ ಸರ್.
ಅದು.
ಡ್ರಾಪ್ ಆಗಂಗಿಲ್ಲ ಸರ್ ಅದು.
ಓಕೆ,
ಹ್ಞೂ ಮಳೆ ಮ್ಯಾಲಿಂದ ಬಂದ ಅದಕ್ಕೆ ನಾವು ಏನು ಮಾಡೋಕ್ಕಾಗಂಗಿಲ್ಲ ಸರ್ ಅದು.
ಹ್ಞೂ ಹ್ಞೂ ಓಕೆ,
ಸೊ ಇದು ತಾನಾಗೇ ಉದುರೋದಿಲ್ಲ ಸರ್ ಅದು.
ಹ್ಞೂ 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 ಓಕೆ.
ಹ್ಞೂ
ಥಂಡಿ ಆಯ್ತಂದ್ರೆ ಆಲ್ಮೋಸ್ಟ್ ಅಲ್ಲಿ ಉದುರ್ತದೆ ತಿಳ್ಕೊರಿ ಸರ್, ಬಿದ್ದಾಗಷ್ಟೇ.
ಇಲ್ಲ, ಮಳೆ ಬಿದ್ದಾಗ
ಮಳೆ ಬಿದ್ದಾಗ ಸರ್.
ಓಕೆ.
ಅಷ್ಟೇ.
ಆಮೇಲೆ ಸರ್, ಈಗ ಕಾಯಿ ಆದಮೇಲೆ ಸರ್ ಏನಾದರೂ ರೋಗ ಬರ್ತದೇನೋ ಆ ರೋಗ ಟೈಮ್ನಾಗ, ಅಥವಾ ಸುಳಿ ರೋಗ ಅಂತ ಹೇಳ್ತೇವೆ, ಅಥವಾ ಏನು ಕಾಯಿಗೆ
ಕಾಯಿ ಆದ್ರೂ ಸರ್ ಇದಕ್ಕೆ ಬರೋದು ಅದು ಒಂದು ಕಾಯಿ ಮೇಲೆ ಒಂದು ಹುಳು ಬಂದು ತೂಕ ಆಗ್ತದೆ ಸರ್.
ತಿಂತದ್ದು. ಓಕೆ ಸರ್, ಹಾಂ ಹಾಂ ಬೋರರ್ ಟೈಪ್ ಅಂತ ಹೇಳ್ತೇವೆ, ತೋರ ತೊಗರಿ ಒಳಗೆ ಬೋರರ್ ಅಂತ ಹೇಳ್ತೇವೆ,
ಅದು ಒಂದೇ ಬರ್ತದೆ ಸರ್. ಹಾಂ,
ಸ್ಟೆಮ್
ಪಾಡ್ ಬೋರರ್ಸ್.
ಕಾಂಡ ಕೊರಕ ಅದು ಏನು
ಬೋರರ್
ಹಾಂ ಹಾಂ ಆ ಥರ.
ಫ್ರೂಟ್ ಬೋರರ್ ಆ್ಯಂಡ್ ಸ್ಟೆಮ್ ಬೋರರ್ ಅಂತ.
ಹಾಂ ಹಾಂ
ಅದಕ್ಕೆ ನಾವು ಕೋರೋಜಿನ ಆಯಿತು, ಡೆಲಿಗೇಟ್ ಅಂತ ಬರ್ತದೆ ಸರ್.
ಹ್ಞೂ ಹ್ಞೂ
ಅವು ಯಾವ್ದು ಯೂಸ್ ಮಾಡ್ರು ಕಂಟ್ರೋಲ್ ಆಗ್ತದೆ ಸರ್.
ಓಕೆ,
ಇದು ಯಾವುದೇ ಬಂದ್ರೂ ನಿಮಗೆ ಅಷ್ಟು ಮೇಜರ್ ನೀವು ಕಂಟ್ರೋಲ್ ಆಗಲ್ಲ ಅಂತ ಹೇಳಿ ಯಾವುದೂ ಇಲ್ಲ ಸರ್.
ಹಾಂ ಹಾಂ ಎಲ್ಲ ಕಂಟ್ರೋಲೇಬಲ್.
ಎಲ್ಲಾನು ಕಂಟ್ರೋಲ್ ಆಗುತ್ತೆ. ನೀವು ಪ್ರಿಕಾಷನ್ ತೊಗೊಂಡ್ರೆ ಅದೂ ಬರಂಗಿಲ್ಲ.
ಓಕೆ ಸರ್. ಆಮೇಲೆ ಸರ್, ಇಲ್ಲಿ ನಮ್ಮ ರೈತರು ಆಲ್ಮೋಸ್ಟ್ ಅಲ್ಲಿ ಸ್ವಲ್ಪ ನುಗ್ಗೆಕಾಯಿ ಮಾಡಿದ್ರೆ ಏನಾಗ್ತದೆ ಸರ್, ಲಾಸಸ್ ಭಾಳ ಆಗ್ತದೆ ರೀ. ಎದಕ್ಕೆ ಲಾಸಸ್ ಆಗ್ತದಿರ್ಬೋದು ಸರ್ ಅಂದಾಜ? ಈಗ ನೀವು ಕಂಟ್ರೋಲ್ ಅಂತ ಹೇಳಿದ್ರಿ ಈಗ, ಯಾಕಂದ್ರೆ ನಮ್ಮದು ನುಗ್ಗೆಕಾಯಿ ಮಾಡ್ತಾರೆ, ಹೂವು ಆಯಿತು ನೀರು ಬಿಡಂಗಿಲ್ಲ ಅಂತ ಹೇಳಿ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ.
ಹ್ಞೂ ಹ್ಞೂ
ಅದು ನಿರ್ವಹಣೆ ಯಾವ ಥರ ನೀವು ಹೇಳ್ತೀರಿ ಸರ್? ಸ್ವಲ್ಪ ಕಂಟ್ರೋಲೇಬಲ್ ಅಂದ್ರೆ ಒಂದು ಎರಡು ಮೂರು ಪಾಯಿಂಟ್ ಅದು ಕಂಟ್ರೋಲ್ ಆಯ್ತಂದ್ರೆ ನಾವು ಸರಿಯಾಗಿ ಮಾಡ್ಬೋದು ಅಂತ.
ಅದೇ ಸರ್, ಈಗ ಮೇಜರ್ ಇದಕ್ಕೆ ಒಂದು ಪ್ರಾಬ್ಲಮ್ ಏನಂದ್ರೆ ನುಗ್ಗೆಕಾಯಿ ಭಾಳ ಹೈಟ್ ಹೋಗ್ಬಾರ್ದು ಸರ್. ಇದು ನಮಗೆ ಅಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಆಗ್ತದೆ.
ಹ್ಞೂ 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 ಓಕೆ,
ಹಾಂ, ನಾವು ಏನು ಮಾಡ್ಬೇಕು ಸರ್, ಇದಕ್ಕೆ ಒಂದು ಎರಡು ಸಲ ಮೂರು ಸಲ ಕಟಿಂಗ್ ಮಾಡ್ತಾ ಇರ್ಬೇಕು ಸರ್.
ಅಂದ್ರೆ ಕಟ್ ಕಟ್ ಈ ಥರ ಕಟ್ ಮಾಡ್ತಾ ಇರ್ಬೇಕು.
ಹಾಂ, ಫಸ್ಟ್ ಈಗ ನಾವು ಇಲ್ಲಿ ಕಟ್ ಮಾಡಿವಲ್ಲ ಸರ್, ಇಲ್ಲಿ ಫಸ್ಟ್ ಕಟಿಂಗ್ ಇಲ್ಲಿ ತೊಗೊಂಡಿವಿ ಸರ್.
ಹಾಂ ಹಾಂ ಹಾಂ
ಇದು ಸೆಕೆಂಡ್ ಕಟಿಂಗ್ ಎಲ್ಲಿ ತೊಗೊಂಡಿವಿ ಸರ್ ನಾವು?
ಓಕೆ ಸರ್.
ಇಲ್ಲಿ ತೊಗೊಂಡಿವಿ.
ಹಾಂ ಹಾಂ ಹಾಂ
ಆಯ್ತು, ಇದ್ರ ಮೇಲೆ ಒಂದ್ಸಲಿ ಇಲ್ಲಿ ತೊಗೊಂಡಿವಿ.
ಹಾಂ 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 ಹಾಂ
ಆಯ್ತು, ಇಷ್ಟ್ರ ಮ್ಯಾಲೆ ಹೈಟ್ ಹೋಗಂಗಿಲ್ಲ ಸರ್ ಅದು. ಅದು ಈ ವರ್ಷ ಮಳೆ ಜಾಸ್ತಿ ಆಗಿ ಸಲುವಾಗಿ ಸ್ವಲ್ಪ ನಮ್ಮದು ಹೈಟ್ ಹೋಗ್ಯದ ಸರ್ ಇದು.
ಓಕೆ ಓಕೆ
ನಾರ್ಮಲಿ ವರ್ಷ ಎಷ್ಟು ಬರ್ತಾ ಅಷ್ಟು ಮಳೆ ಬಂದ್ರೆ ಇಷ್ಟು ಈಗೆಲ್ಲ ಕಾಯಿ ಚಾಲೂ ಆಗ್ಬಿಡ್ತೀವಿ ಸರ್.
ಹ್ಞೂ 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 so cutting important sir actually ಹೇಳು.
Cutting important sir.
ಆಮೇಲೆ ನಂಬರ್ ಆಫ್ ಬ್ರಾಂಚಸ್ನು ಇನ್ಕ್ರೀಸ್ ಆಗ್ತೈತೆ ರೀ, ಹೌದಿಲ್ಲ ಸರ್?
ಹಾಂ,
ಹೌದು ಸರ್.
ಹಾಂ, ಹೈಟ್ ಸ್ವಲ್ಪ ಕಡಿಮೆ ಮಾಡಿ ಸಾಕು ಸರ್.
ಫೈವ್ ಟು ಸಿಕ್ಸ್ ಬ್ರಾಂಚಸ್ ಇಟ್ಟು ಸಾಕು ಸರ್. ಹ್ಞೂ
ಸರ್, ಒಂದು ಗಿಡದಿಂದ ಅಂದಾಜು ಎಷ್ಟು ತನಕ, ಎಷ್ಟು ಕೆ ಜಿ ತನಕ ನೀವು ಇದು ತೆಗ್ದಿರಿ ಸರ್ ಈಗ ತನಕ ಒಂದು ಐದು ವರ್ಷ ಒಳಗೆ ಆನ್ ಆನ್ ಎವರೇಜ್
ನಾವು ನೋಡಿ ಸರ ಒಂದು
ಎಷ್ಟು ಕಾಯಿ ಬಂದವು ಸರ್?
ಅಂದಾಜು ನಾವು ಆ ಥರ ಏನು ಟೋಟಲ್ ಮಾಡಿಲ್ಲ ಸರ್. ಬಟ್ ಹಂಗೆ ನೋಡ್ಬೇಕಂದ್ರೆ ಈ ಇದು ಟೋಟಲ್ ಟೆನ್ ಎಕರೆ ಇದೆ ಸರ್.
ಒಂದು
ಇದು ಟೆನ್ ಎಕರೆಯಲ್ಲಿ ನಾವು ತೆಗೆದಿದ್ದು ಒಂದು ಎಪ್ಪತ್ತು ಟನ್ ತೆಗ್ದೀವಿ ಸರ್
ಹಾಂ ಹಾಂ ಎಪ್ಪತ್ತು ಟನ್ ಒಂದು ವರ್ಷಿಗೆ ಎಪ್ಪತ್ತು ಟನ್ ಸರ್.
ಒಂದು ವರ್ಷಕ್ಕೆ.
ಮಾರ್ಕೆಟ್ ಹೆಂಗೆ ಮಾಡಿದೆ ಸರ್, ಎಲ್ಲಿ ಮಾಡಿದೆ?
ಮಾರ್ಕೆಟ್ ಇದ್ದಾಗ ನೋಡಿ ಸರ್, ಮಾರ್ಕೆಟ್ ಚಾಲು ಆಗೋದೇ ನಮಗೆ ಡಿಸೆಂಬರ್ಲೇ. ಎರಡು ತಿಂಗಳು ಇರ್ತದೆ ಸರ್ ಇದು ಫ್ರೂಟಿಂಗ್ ಇರೋದು.
ಓಕೆ, ಹಾಂ ಹಾಂ
ಹ್ಞೂ ಎರಡು ತಿಂಗಳನ್ಯಾಗ ನಾವು ಆ ಟೈಮಿಗೆ ರೇಟ್ನು ಇರ್ತದೆ ಸರ್.
ಓಕೆ.
ಆಲ್ಮೋಸ್ಟ್ ನಮಗೆ ಡಿಸೆಂಬರ್ಲೇ ಚಾಲೂ ಆಗಿ sir eighty to hundred ಹಾಂ ಕೆ ಜಿ ಆಯಿತು.
K G. ಓಕೆ.
ಇಲ್ಲ ಬಹಳ ಕಮ್ಮಿ ಕಮ್ಮಿ ಅಂದ್ರೂ forty five sir.
Forty five.
ಮತ್ತು ನಾವು ಮಾರ್ಚ್ ದಾಟ್ದೀವಿ ಅಂದ್ರೆ ಏನಾಗ್ತದೆ ಸರ್, ಟೆನ್ ಫಿಫ್ಟೀನ್ ಬರ್ತದೆ ಸರ್.
ಓಕೆ
ಆ ಟೈಮಿಗೆ ನಮಗೆ ಲಾಸ್ ಆಗ್ತದೆ ಸೀಸನ್.
ಓಕೆ. ಸೊ ರೈತರು ಹೇಳೋದಂದ್ರೆ ಸ್ವಲ್ಪ ಡಿಸೆಂಬರ್ ನೋಡಿ ಕಟ್ ಇದು ಮಾಡ್ಕೋಬೋದು ಅಂತೇಳಿ.
ಹಾಂ, ನಾವು ಕಟಿಂಗ್ನಲ್ಲಿ ಏನು ಮಾಡಬೇಕು, ಎಷ್ಟು ಜಲ್ದಿ ದೀಪಾವಳಿ ಆದ್ರಪ್ಲೆ ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗ್ಬೇಕು ಸರ್.
ಹಾಂ, ಕಟ್ಟಿಂಗ್ ಮಾಡ್ಕೋಬೇಕು ಸರ್.
ದೀಪಾವಳಿ
ಹಾಂ,
ಇಲ್ಲ ಕಾಯಿ
ಆದ್ರಪ್ಲೆ ಫ್ರೂಟಿಂಗ್ ಚಾಲೂ ಆಗ್ಬೇಕು ಸರ್.
ಓಕೆ. ಅದು ಯಾವ ಥರ ಮಾಡ್ತೀರಿ ಸರ್?
ಅದೇ ಸರ್, ನಾವು ಫಸ್ಟ್ ಈಗ ಇದು ನಾವು ಮಾರ್ಚ್ಲೇ ಏನಾಗ್ತದೆ ಸರ್, ಫ್ರೂಟಿಂಗ್ ಬಂದ್ ಮಾಡ್ತೀವಿ ಸರ್ ನಾವು ತಗೋದು.
ಹಾಂ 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 ಹಾಂ.
ಇನ್ನೊಂದು ಸ್ವಲ್ಪ ಸ್ವಲ್ಪ ಇರ್ತಾವೆ ಸರ್ ಆ ಟೈಮಿಗೆ.
ಅಂದ್ರೆ ಚಂಡಿ ಕಟ್ ಮಾಡಿಬಿಡ್ತಾರೆ ಆಲ್ಮೋಸ್ಟ್ ಅಂತ ತಿಳ್ಕೊರಿ.
ಹ್ಞೂ, ಪೂರಾ ಕಟ್ ಮಾಡ್ತೀವಿ ಸರ್ ಕೆಳಗೆ.
ಓಕೆ, ಮಾರ್ಚ್ ಟೈಮಲ್ಲಿ.
ಹ್ಞೂ, ಕಟ್ ಮಾಡಿ ಅವಾಗಿನ ಹಿಡ್ದು ನಾವು ನೀರು ಬಿಡ್ತಾ ಚಾಲು ಮಾಡ್ತೀವಿ ಸರ್.
ಓಕೆ. ಹಾಂ ಹಾಂ ಹಾಂ.
ಆಲ್ಮೋಸ್ಟ್ ನಮ್ಮದು ಮಳೆಗಾಲನಾಗ ಬರೋತನ ಫ್ರೂಟಿಂಗ್ ಹಿಡಿದಿರ್ತದೆ ಸರ್ ಅದು.
ಓಕೆ ಓಕೆ.
ಆ ಟೈಮಿಗೆ ನಮಗೆ ರೇಟ್ ಸಿಗ್ತದೆ ಸರ್.
ರೇಟ್ ಸಿಗ್ತದೆ.
ನಾರ್ಮಲ್ ನಾವು ಈ ಬ್ಯಾಸ್ಗಿ ಒಂದು ಕಾಯಿ ತೊಗೊಂಡಿಲ್ಲ ಅಂದ್ರೆ ಮುಂದೆ ನಮಗೆ ಬರೋದು ಫೋರ್ಟಿ ಫೈವ್ ರೇಟ್ ಇರೇ ಇರ್ತದೆ sir.
ಹ್ಞೂ ಹ್ಞೂ. Okay, on an average.
On an average forty five ಸಿಗ್ತದೆ ಸರ್.
On an average
ಸೊ ಅದಕ್ಕೆ ಸ್ವಲ್ಪ ಆಸೆ ನಮ್ದು ಏನು ಮಾಡ್ತಾರೆ ಅಂದ್ರೆ ಸ್ವಲ್ಪ ಆಸೆ ಬಿದ್ದು ಏನು ಮಾಡ್ತಾರೆ, ನೀವು ಹೇಳಿದ ಪ್ರಕಾರ ತಗೋತಿ ಅಂತ ಹೇಳಿ.
ಹಾಂ, ನಾವು ಜಾಸ್ತಿ ಈಗ ರೇಟ್ ಇರಲ್ದಾಗ ಇದಕ್ಕೆ ಜಾಸ್ತಿ ಎಕ್ಸ್ಟೆಂಡ್ ಮಾಡ್ಕೊತ ಹೋಗ್ದೀವಿ ಅಂದ್ರೆ ಮುಂದೆ ಬರೋದ್ನು ನಮಗೆ ರೇಟ್ ಕಮ್ಮಿ ಸಿಗುತ್ತೆ.
ಹಾಂ ಹಾಂ, ಕಡಿಮೆ ಬಿಡ್ತದೆ. ಓಕೆ, ಸ್ವಲ್ಪ ರೈತರು ಇದು ಒಂದು ಸ್ವಲ್ಪ ತಲೆಗಿರಲಿ. ಇದು ಸರ್ ಭಾಳ ಚೆನ್ನಾಗಿ ಪಾಯಿಂಟ್ it ಇಟ್ಟರು. ಸೊ ಡಿಸೆಂಬರ್ ಟೈಮಾಗ ಬಂದಾಗ ಮಾಡ್ಕೋರಿ. ಆಮೇಲೆ ಶ್ರಾವಣ ತಿಂಗಳಾಗ ಆ ಟೈಮ್ನಾಗ ಭಾಳ ಹೆಚ್ಚಿಗೆ ಸ್ವಲ್ಪ ಕಾಸ್ಟ್ಲಿ ಇರ್ತದಲ್ಲ ಸರ್ ಆ ಟೈಮ್ನಾಗ. ಹಾಂ, ಓಕೆ ಸರ್, ಕಡಿಮೆ.
ಆಲ್ಮೋಸ್ಟ್ ಇದ್ರ ರೇಟ್ ನೋಡಿ ಸರ್, ಮಳೆಗಾಲ ಚಳಿಗಾಲ ರೇಟ್ ಬ್ಯಾಸ್ಗಿನೇ ಕಮ್ಮಿ.
ಓಕೆ, ಮೇನ್ ಭಾಳ ಮಳೆಗಾಲತೇನೆ ಸ್ವಲ್ಪ ರೇನಿ ಟೈಮಲ್ಲೇ.
ಹಾಂ, ಅದು ಇಲ್ಲಿ ಇರಂಗಿಲ್ಲ ಸರ್.
ಹ್ಞೂ ಹ್ಞೂ
ಯಾರ್ಯಾರು ಎಲ್ಲರೂ ಎಲ್ಲರೂ ತೆಗೆದ್ರು ಅಷ್ಟು ಮಾರ್ಕೆಟಿಗೆ ಡಿಮಾಂಡ್ ಪೂರ್ತಿ ಆಗೋಷ್ಟು ಬರಂಗಿಲ್ಲ ಸರ್ ಮಾರ್ಕೆಟ್ನಾಗ.
ಹ್ಞೂ. Okay sir.
ಈಗ ಸೀಸನ್ನಾಗ ಏನಾಗ್ತದೆ ಸರ್, ಈಗ ಜನವರಿ ಫೆಬ್ರವರಿಗೆ ಆಲ್ಮೋಸ್ಟ್ ಎಲ್ಲರದು ಶೂಟಿಂಗ್ ಚಾಲೂ ಆಗುತ್ತೆ, ಎಲ್ಲ ಕಡೆಯಿಂದನೂ ಮಾಲ್ ಬರ್ತದೆ.
ಹ್ಞೂ ಹ್ಞೂ. Okay sir.
ಹಿಂಗಾಗಿ ಸ್ವಲ್ಪ ರೇಟ್ ಡೌನ್ ಇರ್ತದೆ ನಮಗೆ. ಇದು ಏನಾಗ್ತದೆ ಸರ್, ಲೇಬರ್ ಕಟಿಂಗ್ ಮಾಡೋದು, ಪ್ಯಾಕಿಂಗ್ ಮಾಡೋದು, ಇಲ್ಲಿಂದ ಹೈದರಾಬಾದ್ಗೆ ಟ್ರಾನ್ಸ್ಪೋರ್ಟ್ ಮಾಡೋದು ಅಷ್ಟು ಇದು ಉಳಿಯಂಗಿಲ್ಲ ಸರ್, ಮಾರ್ಜಿನ್ ಬರಂಗಿಲ್ಲ ಸರ್.
ಹಾಂ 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 ಹಾಂ. Okay sir. ಆಮೇಲೆ ಸರ್ ಈಗ ನೀವು ಪ್ಲಾಂಟೇಶನ್ ಮಾಡಲಿಂದ ಫಸ್ಟ್ ಪ್ಲಾಂಟೇಶನ್ ಆಗಲಿ ಲ್ಯಾಂಡ್ ಪ್ರಿಪ್ರೇಷನ್ ಆಗಲಿ ಅಪ್ ಟು ನಿಮ್ಮ ಫ್ರೂಟಿಂಗ್ ಬರೋ ತನಕ ಎಷ್ಟು ಖರ್ಚು ಬರ್ತದೆ ಸರ್ ಪ್ರತಿ ಎಕರೆ ಆನ್ ಆನ್ ಎವರೇಜ್?
ನೋಡಿ ಸರ್, ಇದು ಈಗ ನಮ್ಮದು ಎಲ್ಲ ಮೊದಲೇ ಡ್ರಿಪ್ ಅದು ಇದ್ದಿದ್ದು, ಸೊ ನಮಗೆ ಅಷ್ಟು ಜಾಸ್ತಿ ಕಾಸ್ಟ್ ಬಂದಿಲ್ಲ ಸರ್.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಇದು ನಮಗೆ ಈಗ ಇದಕ್ಕೆ ಸಾಲು ಬಿಡೋದಾಗಲಿ ಇದಕ್ಕೆಲ್ಲ ಅಂದ್ರೂ ನಮಗೊಂದು ಎಕರೆಗೆ ಒಂದು ಫಿಫ್ಟಿ ತೌಸಂಡ್ ತನಕ ಬಂತು ಸರ್.
ಹ್ಞೂ ಹ್ಞೂ.
ಗೊಬ್ಬರ ಆಯಿತು, ಎಲ್ಲನೇ ಆಯ್ತು ಸರ್.
ಅಪ್ ಟು ನಮ್ಮದು ಇಳುವರಿ bus first Okay first year ತನಕ.
First year sir, first year. ಹ್ಞೂ,
ಆಮೇಲೆ ಇದು ಡ್ರಿಪ್ ಎಲ್ಲ ಸಬ್ಸಿಡಿಗಳು ಸಿಗ್ತದೆ ಸರ್ ಗೌರ್ಮೆಂಟಲ್ಲಿ?
ಸಿಗ್ತದೆ ಸರ್.
ನೀವೇನಾರ ಗೌ ತೊಗೊಂಡಿರಿ ಸರ್ ಇದಕ್ಕೆ ಡ್ರಿಪ್ಲಿಂದ?
ಡ್ರಿಪ್ ಮಾಡೇಬೇಕಂತ ಏನು ಇದು ಇಲ್ಲ ಸರ್, ಇದಕ್ಕೆ ವಿತೌಟ್ ಫ್ಲಡ್ ಇರಿಗೇಷನಲ್ಲೂ ಮಾಡ್ಬೋದು.
ಹಾಂ ಹಾಂ. ನೀರು ಚೆನ್ನಾಗಿತ್ತಂದ್ರೆ ಫ್ಲಡ್ ಇರಿಗೇಷನ್ ಮಾಡ್ಬೋದು ರೀ,
ಫ್ಲಡ್ ಇರಿಗೇಷನ್ ನಮ್ಮಲ್ಲಿ ನೀರು ಶಾರ್ಟೇಜ್ ಇದೆ ಸಲುವಾಗಿ ನಾವು ಡ್ರಿಪ್ ಯೂಸ್ ಮಾಡಿ.
ಡ್ರಿಪ್ ಮಾಡ್ಕೋಬೋದು. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಸರ್ ನಮಗೆ ರೈತರಿಗೆ ಸರ್ ಒಂದು ನಿಮ್ಮದು ಒಂದು ಲಾಸ್ಟ್ ಸಜೆಷನ್ ಪಾಯಿಂಟು, ನಮ್ಮದು ಇದು ಡ್ರಮ್ ಸ್ಟಿಕ್ ನುಗ್ಗೆಕಾಯಿ ಮಾಡಿದ್ರೆ ರೈತರಿಗೆ ಬೆನಿಫಿಟ್ ಆಗ್ತದೆ ಅಥವಾ ಇಲ್ಲ, ಆದ್ರೆ ಎಷ್ಟು ತನಕ ಮಾಡ್ಬೋದು, ಆಮೇಲೆ ಇದ್ರೊಳಗೆ ಏನು ಕಂಟ್ರೋಲ್ ಮಾಡಿದ್ರೆ ಸಾಕಂತ ಹೇಳ್ಬೋದು. ಲಾಸ್ಟ್ ಒಂದು ನಿಮ್ಮ ಫ್ಯೂ ವರ್ಡ್ಸ್ ಅಷ್ಟೇ.
ಈಗ ಇದರಲ್ಲಿ ಆಲ್ಮೋಸ್ಟ್ ನಾವು ಫಸ್ಟ್ ಹಚ್ಚೋ ಟೈಮಿಗೆ ನಮಗೂ ಡೌಟ್ ಇತ್ತು ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಈಗ ಇದು ಹಚ್ಚಿದ್ರೆ ಮಾರ್ಜಿನ್ ಅದನೋ ಇಲ್ಲೋ, ಮಾರ್ಕೆಟ್ನಲ್ಲಿ ಹ್ಯಾಂಗೆ ಹೋಗ್ತದೋ ಇಲ್ಲೋ ಅಂತೇಳಿ.
ಹ್ಞೂ ಹ್ಞೂ
ಬಟ್ ನಾವು ಆಮೇಲೆ ಗೊತ್ತೈತೆ ಸರ್, ಇದು ನಾವು ಒಂದು ಕಟಿಂಗ್ ಮಾಡಿದಾಗ ಮಿನಿಮಮ್ ನಾವು ಒಂದು ಎರಡೂವರೆ ಮೂರು ಟನ್ ತೆಗ್ದೀವಿ ಅಂದರೆ ನಮ್ಗೆ ಇಲ್ಲಿಂದ ಹೈದರಾಬಾದ್ ಟ್ರಾನ್ಸ್ಪೋರ್ಟ್ ಸನಿ ಆಗ್ತದೆ ಸರ್.
ಹ್ಞೂ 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 ಹೌದು ಸರ್.
ಅರೌಂಡ್ ಒಂದು ಏಟ್ ತೌಸಂಡ್ ಒಳಗೆ ಒಂದು ಬುಲೆರೋ ಪಿಕಪ್ ಹೋಗ್ತದೆ.
ಹಾಂ ಹಾಂ
ನಾವು ಅದಕ್ಕೆ ಏನು ಮಾಡಿದ್ವಿ ಸರ್, ಸ್ವಲ್ಪ ಹಚ್ಚೋದೇನಂತೇಳಿ ಒಂದು ಹತ್ತು ಎಕರೆ ಎಕ್ಸ್ಟೆಂಡ್ ಮಾಡಿವಿ ಸರ್.
ಹ್ಞೂ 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 ಹ್ಞೂ
ಹತ್ತು ಎಕರೆದಾಗ ಏನೈತೆ ಸರ್, ನಮಗೆ ಒಂದು ಸಲ ಕಟಿಂಗ್ ಮಾಡಿದ್ವಿ ಅಂದರೆ ಮೂರು ಟನ್ ಬರ್ತದೆ ಸರ್.
ಹ್ಞೂ ಓಕೆ.
ಹ್ಞೂ ನಮಗೆ ಇಲ್ಲಿಂದ ಏನಾಗ್ತದೆ ಸರ್, ಹೈದರಾಬಾದ್ ಎಂಟು ಸಾವಿರ ಹೋದ್ರೂ ನಮಗೆ ಟ್ರಾನ್ಸ್ಪೋರ್ಟೇಷನ್ನಾಗ ಜಾಸ್ತಿ ಖರ್ಚಾಗಂಗಿಲ್ಲ ಸರ್.
ಖರ್ಚಾಗಂಗಿಲ್ಲ. ಓಕೆ.
ಎವರೇಜ್ ತೆಗೆದ್ರೆ
ಆನ್ ಆನ್ ಎವರೇಜ್ ತನಕ ಎಷ್ಟು ತನಕ ತೆಗ್ದಿರಿ ಸರ್ ನೀವು ಒಂದು ವರ್ಷನಾಗ ಈ ನುಗ್ಗೆಕಾಯಿ ಎಲ್ಲ ಖರ್ಚು ತೆಗ್ದು?
ಏನು ಅಮೌಂಟ್ ಹೇಳ್ತಾರೆ
ಹಾಂ, ಆನ್ ಆನ್ ಎವರೇಜ್ ಸುಮ್ಮನೆ ಮಿನಿಮಮ್ ಅಷ್ಟು ಇದಿಷ್ಟ ಬರ್ಬೋದು ಅಂತ ಹೇಳಿ ಎಕರೆ
ಎಕರೆಗೆ
ಎಕರೆ
ಆಗ್ತಾವ ನೀವು ಹತ್ತು ಎಕರೆ, ನೀವು ಹತ್ತು ಎಕರೆನಾಗ
ಸರ್ ಇದು ನಾ ಮ್ಯಾಕ್ಸಿಮಮ್ ತೆಗ್ದಿದ್ದು ನೋಡಿ ಸರ್, ಒಂದೊಂದ್ಸಲ ನಾಲ್ಕು ಲಕ್ಷ ತನಕ ತೆಗ್ದಿದ್ದು
ನಾಲ್ಕು ಲಕ್ಷ ತನಕ ತೆಗೆದಿರಿ. ಓಕೆ,
ಎಕರೆಗೆ ಸರ್.
ಎಕರೆಗೆ ಸರ್.
ಎಕರೆ ಎಕರೆ ಓಕೆ ಸರ್.
ಇದು
ಸೊ ನಮ್ಮ ರೈತರಿಗೆ ಬೆನಿಫಿಟ್ ಆಗ್ತದೆ ಸರ್ ಮಾಡಿದ್ರೆ.
ಬೆನಿಫಿಟ್ ಆಗ್ತದೆ ಸರ್. ಆಯ್ತು, ಇನ್ನೊಂದು ಖರ್ಚು ಏನು ಇಲ್ಲ ಸರ್.
ಓಕೆ ಸರ್.
ಫಸ್ಟ್ ಇಯರ್ ನೀವು ಏನು ಮಾಡ್ತೀರಿ, ಫಸ್ಟ್ ಇಯರ್ ನೀವು ಪ್ಲಾಂಟ್ಸ್ ತರೋದಾಯ್ತು, ಏನು ಮಾಡ್ತೀರಿ ಎಲ್ಲದಕ್ಕೆ ಖರ್ಚಾಗ್ತದೆ.
ಹ್ಞೂ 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 ಹ್ಞೂ
ಸೆಕೆಂಡ್ ಇಯರ್ ಹಿಡಿದು ನಿಮ್ಗೆ ಮೇಜರ್ ಖರ್ಚು ಅಂತ ಏನೂ ಬರಂಗಿಲ್ಲ ಸರ್.
Okay sir.
ಈಗ ಆಲ್ಮೋಸ್ಟ್ ನಾವು ತೊಗರಿ ಬಿತ್ತಕ್ಕೆ ಎಷ್ಟು ಖರ್ಚು ಬರ್ತದೆ ಅಷ್ಟೇ ಇದಕ್ಕೂ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ತೊಗರಿಗೆ ಎಷ್ಟು ಸಲ ಎಣ್ಣೆ ಹೊಡಿತೀರಿ, ಒಂದು ಮೂರು ಸಲ ನಾಲ್ಕು ಸಲ ಹೊಡಿತೀರಿ, ಇದಕ್ಕೂ ಅಷ್ಟೇ ಸಲ ಹೊಡೆದ್ರೆ ಪ್ರೋಟೀನ್ ಚಾಲು ಆಗ್ತದೆ.
ಹ್ಞೂ ಹ್ಞೂ Okay sir.
ಹ್ಞೂ
ಆಮೇಲೆ ಸ್ವಲ್ಪ ಏನು ಆ ಥರ ಝಂಜಟ್ಗಳು ಇಲ್ಲ ಆ ಥರ ಹೇಳ್ಬೇಕಂದ್ರೆ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ ಸರ್. ಇನ್ನೊಂದು ಇದು ಫ್ರೂಟಿಂಗ್ ಬಂದಾಗ ಆಲ್ಮೋಸ್ಟ್ ಲೇಬರ್ನು ಖಾಲಿ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಆಲ್ಮೋಸ್ಟ್ ತೊಗರಿ ರಾಶಿ ಟೈಮಿಗೆ ಬಂದ್ಬಿಡ್ತದೆ ಸರ್.
ರಾಶಿ ಎಲ್ಲ
ಬಂದುಬಿಡ್ತದೆ ಆ ಟೈಮಿಗೆ.
ಹ್ಞೂ
ಓಕೆ ಸರ್. ನಿಮ್ಮದು sir thank you so much sir. ನಿಮ್ಮದು ಈ ಸಜೆಷನ್ ನಮ್ಮ ರೈತರಿಗೆ ಭಾಳ ಬೆನಿಫಿಟ್ ಆಗುತ್ತೆ ಅಂತ ತಿಳ್ಕೊತೀನಿ. Thank you so much sir. Thank you, ಧನ್ಯವಾದಗಳು.
ಯಾವ ಹೊಸ ಸರಿಯಾಗ್ಯಾವ ಸರಿಯಾಗ್ಯಾವ.
ಸರಿಯಾಗದ ನಮ್ಮ ಎಲ್ಲನೇ ಬೇಕು ಸರ್ ಮೇನು.